ಪಕ್ಷಮಾಸದ ಚಿಂತನೆ ಭಾಗ 2. ಈ ವಿಡಿಯೋನಲ್ಲಿ ನೀವು ತಿಳಿಯುವ ವಿಷಯಗಳು ಅಂದರೆ, ನರಕಲೋಕ ಎಷ್ಟು ದೂರ ಇರತ್ತೆ, ಯಮಮಾರ್ಗ ಅಂದ್ರೆ ಏನು, ನರಕಲೋಕದ ದಾರಿ ಹೇಗೆ ಇರತ್ತೆ, ಯಮದೂತರು ಯಾರಿಗೆ ಕಾಣ್ತಾರೆ, ಯಮದೂತರು ಹೇಗೆ ಇರ್ತಾರೆ, ಯಮದೂತರು ಜೀವವನ್ನು ಹೇಗೆ ಎಳೆದುಕೊಂಡು ಹೋಗುವರು, ಪರಮಾತ್ಮನ ನಾಮಸ್ಮರಣೆಗೆ ಎಂಥ ಮಹತ್ವವಿದೆ, ತ್ರಿಭಿರ್ಮುಹೂರ್ತೈದ್ವಾಭ್ಯಾಂ ವಾ ನಿಯತೆ ತತ್ರ ಮಾನವ ಪ್ರದರ್ಶಯಂತಿ ದೂತಾಸ್ತ ಘೋರಾ ನರಕಯಾತನಾ. ನಿನ್ನೆಯ ಭಾಗದಲ್ಲಿ ಯಮಲೋಕ ಎಲ್ಲಿದೆ ಅಂತ ತಿಳಿದೆವು. ಆ ಯಮಲೋಕ ಭೂಲೋಕದಿಂದ 99000 ಯೋಜನ ದೂರವಿರುತ್ತದೆ. ಈ ದೂರದ ಮಾರ್ಗವನ್ನು ಅತಿ ಪಾಪಿಷ್ಠರನ್ನು 2 ಮುಹೂರ್ತದಲ್ಲಿ, ಸಾಮಾನ್ಯ ಪಾಪಿಷ್ಠರನ್ನು 3 ಮುಹೂರ್ತದಲ್ಲಿ ದೇವಮಾನದ ಪ್ರಕಾರ ಎಳೆದುಕೊಂಡು ಹೋಗುತ್ತಾರೆ. ಮನುಷ್ಯನ ಲೆಕ್ಕದಲ್ಲಿ 12 ತಿಂಗಳು ಎಳೆದೊಯ್ಯುವಾಗ ದಕ್ಷಿಣ ದ್ವಾರದ ಮಹಾದ್ವಾರಕ್ಕೆ ಸೇರುವಷ್ಟರಲ್ಲಿ ಯಮದೂತರು ಆತನಿಗೆ ಭಯಾನಕವಾದ ಯಾತನೆಗಳನ್ನು ತೋರಿಸುತ್ತಾರೆ. ಅದು ಸಹ ಯಮಮಾರ್ಗದಿಂದ ಕರೆದುಕೊಂಡು ಹೋಗುತ್ತಾ. ಜೀವನಾದವನು ಮರಣದ ನಂತರ ಕ್ರಮಿಸುವ ಮಾರ್ಗವೇ ಯಮಮಾರ್ಗ. ಇಲ್ಲಿ ವಿಶೇಷ ವಿಷಯ ತಿಳಿಯೋಣ. ಅಜಮಿಳ ಅಂತ್ಯಕಾಲದಲ್ಲಿ ನಾರಾಯಣ ಎಂದು ಮಗನ ಕರೆದರೂ ಕರೆಯುವಾಗ ಭಗವಂತನ ಅರಿವು ಅವನಿಗಾಗಿ ಯಮಲೋಕದ ಬದಲಾಗಿ ಸ್ವರ್ಗಲೋಕವನ್ನು ಸೇರಿದಂತೆ ಯಮಮಾರ್ಗದಲ್ಲಿ ಎಳೆದೊಯ್ಯುವಾಗ ಜೀವ ನಾರಾಯಣ ಅಂದರೂ ಆ ಯಮದೂತರು ಹೆದರಿಕೆಯಿಂದ ನೋಡುವರಂತೆ. ಅಷ್ಟು ಮಹತ್ವ ಪರಮಾತ್ಮನ ನಾಮಸ್ಮರಣೆಗೆ ಇದೆ. ಆ ನಾಮಸ್ಮರಣೆ ನಾಮಮಾತ್ರೇಣ ಮಾಡದೆ ಭಕ್ತಿಯಿಂದ ಮಾಡಬೇಕು. ಯಾವುದೇ ಆದರೂ ಅಭ್ಯಾಸದಿಂದಲೇ ಬರುವುದು. ಚಿಕ್ಕಂದಿನಿಂದಲೂ ನಾರಾಯಣ, ಗೋವಿಂದ, ಕೃಷ್ಣ, ಮಧುಸೂದನ ಹೀಗೆ ಕೂತರೆ ನಿಂತರೆ ಹೇಳುವ ಅಭ್ಯಾಸ ಇದ್ದವರಿಗೆ ಸಾಯುವಾಗಲೂ ಅದೇ ಧ್ಯಾನವನ್ನು ಮಾಡಲು ಸಾಧ್ಯ. ಹೀಗಾಗಿ ಸದಾ ಕುಕರ್ಮಗಳನ್ನು ಬಿಟ್ಟು ಭಗವದ್ ಧ್ಯಾನಾಸಕ್ತರಾಗಿ ಸನ್ಮಾರ್ಗದಲ್ಲಿ ನಡೆಯುವಂತೆ ನಮ್ಮ ಶಂಕರಾಚಾರ್ಯರು ಮತ್ತು ಪರಮಾತ್ಮನು ಮಾಡಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಭಕ್ತಿ ಪೂರ್ವಕ ಸಬ್ಸ್ಕ್ರೈಬ್ ಆಗುವಂತೆ ವಿನಂತಿ. ಮೊದಲ ಭಾಗದಲ್ಲಿ ನರಕದ ಬಗ್ಗೆ ಪೂರ್ಣ ವಿವರ ಕೊಟ್ಟಿದ್ದೇವೆ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಸರ್ವೇ ಜನ ಸುಖಿನೋ ಭವಂತು. ಮೊದಲೇ ನಿಶ್ಚಿತವಾಗಿ ಸಂಸಾರಕ್ಕೆ ಕಳಿಸಲ್ಪಟ್ಟಂತಹ ಜೀವನು ಅವನು ಬಂದ ವಿಷಯವನ್ನು ಸರಿಯಾಗಿ ತಿಳಿದು ಪರಮಾತ್ಮನ ಸ್ಮರಣೆ ಆರಾಧನೆಗಳನ್ನು ಯಾವ ರೀತಿಯ ಸ್ವಾರ್ಥದಿಂದಲ್ಲದೆ ನಿಸ್ವಾರ್ಥ ರೀತಿಯಿಂದ ಪರಮಭಕ್ತಿಯಿಂದ ಮಾಡಬೇಕು ಅಂತಾರೆ ಎಲ್ಲ ದಾಸರುಗಳು. ಆದರೆ ಕೇವಲ ಲೋಕಾಸಕ್ತನಾಗಿ ಕುಟುಂಬವನ್ನು ನೋಡಿಕೊಳ್ಳುವುದರಲ್ಲಿ, ಆಸ್ತಿ ಸಂಪತ್ತು ಹೆಚ್ಚಿಸುವುದರಲ್ಲಿ ಸದಾ ಆಸಕ್ತನಾಗ ಬರೇ ಸಂಸಾರಾಸಕ್ತನಾಗಿಯೇ ಜೀವನವನ್ನು ಮಾಡಿಕೊಂಡು ಬಂದ ಜೀವ ತಾನು ಪ್ರಾಣದಂತೆ ನೋಡಿಕೊಳ್ಳುವ ಆತ್ಮೀಯರ ಎದುರುಗಡೆನೇ ಪ್ರಾಣವನ್ನು ಬಿಡ್ತಾನೆ. ಅವನ ಹಿಂದೆ ಯಾರೂ ಬರುವುದಿಲ್ಲ, ಅವನ ಸತ್ ದುಷ್ಟಕರ್ಮಗಳು ಹೊರತುಪಡಿಸಿ. ಆರೂ ಸಂಗಡ ಬಾಹೋದಿಲ್ಲ ಅಂತಾರಲ್ವಾ ದಾಸಾರ್ಯರು. ಸಾಯುವ ಮುಂದೆ ಇರುವ ಬಾಂಧವ್ಯ ಹೋಗಿ ಹೆಣ ಎಂದೇ ಕರೆಯಲ್ಪಡುವನು ಆ ದೇಹ ಪಡೆದ ಜೀವನು. ಆದರೆ ದೇಹಕ್ಕೆ ಸಾವು ಹೊರತುಪಡಿಸಿ ಜೀವನಿಗಲ್ಲ. ಹೌದು.
ಈ ಪಾಪಗಳು ಮಾಡಿದ ಜೀವನು ಸಾಯುವ ಸಮಯ ಬಂತು ಅಂದರೆ ಅವನಿಗೆ ಭಯಂಕರ ರೂಪದಿಂದಿರುವ ಯಮದೂತರು ಕಾಣಿಸ್ತಾರೆ. ಆ ಯಮದೂತರು ವಿಕೃತವಾದ ರೂಪದಿಂದಿದ್ದು ಬೆಂಕಿಯಂತೆ ಕೆಂಪಗಿನ ಕಣ್ಣುಗಳುಳ್ಳವರಾಗಿ ಭಯವನ್ನುಂಟು ಮಾಡಿಸ್ತಾರೆ. ಅವರನ್ನು ನೋಡಿದ ಈ ಸಾಯುವ ಪಾಪಿಯಾದ ಜೀವನ ಎದೆ ಬಡೆದುಕೊಳ್ಳುತ್ತದೆ. ಅವನು ಭಯದಿಂದ ಮಲಮೂತ್ರ ವಿಸರ್ಜನೆಯನ್ನು ಮಾಡುತ್ತಾನೆ. ಯಮದೂತರು ಆ ಪಾಪಿಯಾದ ಜೀವನಿಗೆ ಯಾತನಾ ದೇಹವನ್ನು ತೋರಿಸಿ ಅದರೊಳಗೆ ಆ ಜೀವನು ಪ್ರವೇಶ ಮಾಡುವಂತೆ ಮಾಡಿ ಅವನ ಕುತ್ತಿಗೆಯನ್ನು ಹಗ್ಗದಿಂದ ಕಟ್ಟಿ ಖೈದಿಗಳನ್ನು ಕರೆದುಕೊಂಡು ಹೋಗುವಂತೆ ಎಳೆದುಕೊಂಡು ಹೋಗುವರು. ಹೀಗೆ ಜೀವನಾದವನು ಯಮ ಮಾರ್ಗದಿಂದ ಪ್ರಯಾಣವನ್ನು ಸಾಗಿಸುವನು. ಈ ಯಮಲೋಕದ ಮಾರ್ಗ ಅತ್ಯಂತ ಭಯಾನಕವಾಗಿ ಇರುತ್ತೆ. ಆದರೆ ಪುಣ್ಯ ಮಾಡಿದ ಜೀವನಿಗೆ ಅದು ಸುಖವನ್ನೇ ನೀಡುತ್ತದೆ. ಪಾಪಿಯಾದ ಜೀವನಿಗೆ ಬಹಳ ದುಃಖದಾಯಕವಾಗಿರುತ್ತೆ. ಪಾಪಿಗಳು ಅಂದರೆ ಪರಮಾತ್ಮನ ಭಕ್ತಿಯಿಂದ ವಿಮುಖರಾಗಿದ್ದವರು ದಕ್ಷಿಣ ದಿಕ್ಕಿನಿಂದ ಈ ಯಮಪಟ್ಟಣವನ್ನು ಪ್ರವೇಶ ಮಾಡಿದರೆ, ಪುಣ್ಯ ಮಾಡಿದವರು ಉತ್ತರ, ಪಶ್ಚಿಮ, ಪೂರ್ವ ದಿಕ್ಕುಗಳ ಮೂಲಕ ಯಮಪಟ್ಟಣಕ್ಕೆ ಸೇರ್ತಾರೆ. ಅಂದರೆ ಈ ಪುಣ್ಯವಂತರು ಪಾಪಗಳೇ ಮಾಡೋದಿಲ್ಲವೇ ಅಂದರೆ ಅವರು ಮೊದಲಿಗೆ ದುಃಖದ ಕಾರ್ಯಗಳನ್ನು ಮಾಡಿರುವುದಿಲ್ಲ. ಎರಡನೆಯದಾಗಿ, ಆ ತರಹದ ತಪ್ಪುಗಳು ಮಾಡಿದರೂ ಸಹ ಪಶ್ಚಾತ್ತಾಪವನ್ನು ಪಟ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡು ಪರಮಾತ್ಮನಲ್ಲಿ ಮತ್ತೆ ನಿಶ್ಚಲವಾದ ಭಕ್ತಿಯನ್ನು ಮಾಡುತ್ತಾರೆ. ಹೀಗಾಗಿ ಅವರಿಗೆ ಈ ಯಮಮಾರ್ಗದ ದುಃಖಕರವಾದ ಮಾರ್ಗ ಸಂಪರ್ಕಕ್ಕೆ ಬರುವುದಿಲ್ಲ. ಇವರನ್ನು ವಿಷ್ಣುದೂತರು ಕರೆದುಕೊಂಡು ಹೋಗುತ್ತಾರೆ. ಅವರ ಮಾರ್ಗವೇ ಬೇರೆ ಇರುತ್ತೆ. ಜೀವನಾದವನು ತಾಯಿಯ ಗರ್ಭದಲ್ಲಿ ಸೇರುವಾಗಲೇ ಆ ಜೀವಿಯ ಆಯುಷ್ಯ, ಅವನ ಕರ್ಮಗಳೇನು, ಅವನ ವಿದ್ಯೆಯೇನು, ಅವನು ಮರಣ ಯಾವಾಗ ಹೊಂದುತ್ತಾನೆ, ಇವೆಲ್ಲವನ್ನು ಪರಮಾತ್ಮನ ಆಜ್ಞೆಯಂತೆ ಬ್ರಹ್ಮದೇವರು ನಿರ್ಧಾರ ಮಾಡಿಯೇ ಸೃಷ್ಟಿ ಮಾಡಿರುತ್ತಾರಲ್ಲವೇ? ಆಯುವ ಕರ್ಮ ಚ ವಿತ್ತಂಚ ವಿದ್ಯಾನಿಧನಮೇವ ಚ ಪಂಚೈತಾನ್ಯಪಿ ಸೃಜ್ಯಂತೆ ಗರ್ಭಸ್ಥಸ್ಯೈ ದೇಹಿನ ಎಂದು ಶ್ರೀ ಗರುಡ ಪುರಾಣದಲ್ಲಿ ಬಂದ ಈ ವಿಷಯವನ್ನೇ ಶ್ರೀ ವಿಜಯಪ್ರಭುಗಳು ತಮ್ಮ ಸುಳಾದಿಯಲ್ಲಿ ಅತ್ಯದ್ಭುತವಾಗಿ ತಿಳಿಸಿ ಹೇಳಿದರು. ಫಣೆಯಲ್ಲಿ ಬರದಿಪ್ಪ ಆಯು ಕರ್ಮ ವಿದ್ಯಾ ಧನ ನಿಧನ ನೇಮಿಸಿ ಹರಿಯಾಜ್ಞಾದಲ್ಲಿ ಜನಿಸುವಾಗಲಿ ಅವರವರ ಪಡಿಪಾನ ಕೊನೆ ಸೆರಗಿನಲ್ಲಿ ಕಟ್ಟಿ ಕಟ್ಟಿಹನೋ ಅಂತ.